ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಈಗ ಐಶ್ವರ್ಯ ಬತ್ತಿ ಹೇಗೆ ಮಾಡುವುದೆಂದು ನೋಡೋಣ. ನೋಡಿ, ಈ ರೀತಿ ಕಾಳುಗಳನ್ನು ಬಿಡಿಸಿ ಕಾಳು ಹತ್ತಿಯನ್ನು ಕ್ಲೀನ್ ಮಾಡಿ ಇಟ್ಟುಕೊಳ್ಳಬೇಕು. ನೋಡಿ, ಕಾಳು ಹತ್ತಿ ಕ್ಲೀನಾಗಿದೆ. ನಂತರ ಸ್ವಲ್ಪ ಹತ್ತಿಯನ್ನು ತೆಗೆದುಕೊಂಡು ಹೀಗೆ ಸ್ವಲ್ಪ ಹೊಸೆದು ಸಣ್ಣ ಎಳೆಗಳನ್ನು ಎಷ್ಟು ಸಣ್ಣದಾಗುತ್ತದೆಯೋ ಅಷ್ಟು ಒಳ್ಳೆಯದು. ಈ ರೀತಿ ಸ್ವಲ್ಪ ಸ್ವಲ್ಪ ಹಾಲನ್ನು ಹಚ್ಚುತ್ತಾ ಚಿಕ್ಕದಾಗಿ ಎಳೆಗಳನ್ನು ಎಳೆಯುತ್ತಾ ಬರಬೇಕು. ನೋಡಿ, ಈ ರೀತಿ ಸಣ್ಣದಾಗಿ ಎಳೆಗಳನ್ನು ತೆಗೆದುಕೊಳ್ಳಬೇಕು. ನಂತರ ಈ ಎಳೆಯನ್ನು ಎರಡು ಬೆರಳುಗಳಿಗೆ ಈ ರೀತಿ 8 ಬಾರಿ ಸುತ್ತಬೇಕು. ನೋಡಿ, ಈ ರೀತಿ 8 ಬಾರಿ ಸುತ್ತಿದ ನಂತರ ಮಧ್ಯದಲ್ಲಿ ಮಡಿಚಿ ಸ್ವಲ್ಪ ಹಾಲನ್ನು ಹಚ್ಚಿ ಸ್ವಲ್ಪವೇ ಹತ್ತಿಯನ್ನು ತೆಗೆದುಕೊಂಡು ಈ ರೀತಿ ಹೊಸೆಯಬೇಕು.
ನೋಡಿ, ಈ ರೀತಿ ಹೊಸೆದು ಈ ರೀತಿ ಬತ್ತಿಗಳನ್ನು ಮಾಡಿಡಬೇಕು. ನೋಡಿ, ಇದರಲ್ಲಿ 8 ಸುತ್ತು ಸುತ್ತಿ ಮಧ್ಯದಲ್ಲಿ ಮಡಿಚುವುದರಿಂದ 16 ಕುಸುರುಗಳಾಗುತ್ತವೆ. ಇಂತಹ 8 ಬತ್ತಿಗಳನ್ನು ತೆಗೆದುಕೊಂಡು ಒಂದು ಹೂಬತ್ತಿಯನ್ನು ಮಾಡುವುದರಿಂದ 16 × 8 128 ಕುಸುರುಗಳಾಗುತ್ತವೆ. ನೋಡಿ, ಇಷ್ಟೊಂದು ಬತ್ತಿಗಳನ್ನು ಮಾಡಿಡಲಾಗಿದೆ. ನಂತರ ಈ ರೀತಿ ಮಾಡಿಟ್ಟ ಬತ್ತಿಗಳನ್ನು 8 ಬತ್ತಿಗಳನ್ನು ತೆಗೆದುಕೊಂಡು ಹೂಬತ್ತಿಯ ಥರ ಇದನ್ನು ಹಾಲು ಹಾಗೂ ಹತ್ತಿಯನ್ನು ತೆಗೆದುಕೊಂಡು ಚೆನ್ನಾಗಿ ಹೊಸೆಯಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ 8 8 ದಳದ 2 ಹೂಬತ್ತಿಗಳನ್ನು ಮಾಡಿ 2 ಹೂಬತ್ತಿಗಳನ್ನು ಒಂದೊಂದು ನೀಲಾಂಜನದಲ್ಲಿ ಒಂದೊಂದು ಇಟ್ಟು ಲಕ್ಷ್ಮೀನಾರಾಯಣರಿಗೆ ಸಮರ್ಪಣೆ ಮಾಡಬೇಕು. ಈ ಐಶ್ವರ್ಯ ಬತ್ತಿಯನ್ನು ಪ್ರತಿ ಶುಕ್ರವಾರ ಅಥವಾ ಚಾತುರ್ಮಾಸದಲ್ಲಿ ಪ್ರತಿ ಶುಕ್ರವಾರ ಅಥವಾ ಲಕ್ಷ್ಮೀ ಪೂಜೆಯಲ್ಲಿ ಹೀಗೆ ಲಕ್ಷ್ಮೀನಾರಾಯಣರಿಗೆ ದೀಪವನ್ನು ತುಪ್ಪದಲ್ಲಿ ಹಚ್ಚಿಡಬೇಕು. ಈ ರೀತಿ ಐಶ್ವರ್ಯ ಬತ್ತಿಯನ್ನು ಪ್ರತಿ ಶುಕ್ರವಾರವಾಗಲಿ ಅಥವಾ ಶ್ರಾವಣ ಮಾಸದ ಸಂಪತ್ ಶುಕ್ರವಾರ ಆಗಲಿ ಹೀಗೆ ಹಚ್ಚುವುದರಿಂದ ಮನೆಯಲ್ಲಿ ಧನ ಧಾನ್ಯ ಸಮೃದ್ಧಿ ಐಶ್ವರ್ಯ ಸುಖ ಸಂತೋಷ ಎಲ್ಲವೂ ಪ್ರಾಪ್ತಿಯಾಗುತ್ತದೆ.
ಇಂತಹ ಒಂದೊಂದು ಬತ್ತಿಯನ್ನು ಹಚ್ಚುವುದರಿಂದ ಶತದೀಪ ಹಚ್ಚಿದಷ್ಟು ಪುಣ್ಯ ಬರುತ್ತದೆ. ನೋಡಿ, ಹೀಗೆ ಎರಡು ನೀಲಾಂಜನದಲ್ಲಿ ಒಂದೊಂದು ಬತ್ತಿಯನ್ನು ಹಾಕಿ ತುಪ್ಪದಲ್ಲಿ ದೀಪ ಹಚ್ಚಬೇಕು. ಇದರಲ್ಲಿ 8 ದಳಗಳಿರುವುದರಿಂದ ಒಂದೊಂದೇ ಹೂಬತ್ತಿಯನ್ನು ನೀಲಾಂಜನದಲ್ಲಿ ಇಟ್ಟು ಲಕ್ಷ್ಮೀನಾರಾಯಣರಿಗೋಸ್ಕರ ಎರಡು ದೀಪಗಳನ್ನು ಈ ರೀತಿ ಹಚ್ಚಬೇಕು. ಶ್ರೀ ಲಕ್ಷ್ಮೀ ಸ್ತೋತ್ರ. ಶ್ರೀಲಕ್ಷ್ಮೀರ್ಮೋಕ್ಷಲಕ್ಷ್ಮೀಶ್ಚ ಜಯಲಕ್ಷ್ಮೀ ಸರಸ್ವತಿ ಇತ್ಯಾದ್ಯನೇಕರೂಪೈರ್ಮಾಂ ಪಾಹಿ ಪಾಹಿ ವರಪ್ರದೆ. ಶ್ರೀರೂಪಿಣಿ ನಮಸ್ತುಭ್ಯಂ ಭೂರೂಪಿಣಿ ಸುರೇಶ್ವರಿ ದುರ್ಗಾರೂಪಿಣಿ ಮಾಂ ನಿತ್ಯಂ ಪಾಹಿ ಪಾಹಿ ವರಪ್ರದೆ.